Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ಮೀನಾ ಬಂದುಬಿಟ್ಟು ಸೂರ್ಯನಿಗೆ ಔಷಧಿ ಕೊಡಿಸ್ಬಿಟ್ಟು ಹೇಗಾದರೂ ಮಾಡಿ ಅವ್ನು ಕುಡಿಯೋದು ಬಿಡಿಸ್ಬೇಕು ಅಂದ್ಬಿಟ್ಟು ಆಯುರ್ವೇದಿಕ್ ಔಷಧಿ ತಂದುಬಿಟ್ಟು ಜ್ಯೂಸ್ ಮಿಕ್ಸ್ ಮಾಡಿ ಇಟ್ಟಿರ್ತಾಳೆ. ಅದೇ ಟೈಮ್ಗೆ ರಂಗನಾಥ ಬಂದ್ಬಿಟ್ಟು ಮೀನಾ ಮೀನಾ ಅಂತ ಕರೆದಿದ ತಕ್ಷಣವೇ ಏನು ಮಾವ ಅಂದ್ಕೊಂಡು ಮೀನಾ ಹೋಗಿ ರಂಗನಾಥ್ ಅವ್ರನ್ನ ಏನು ಆಯಿತು ಏನು ಅಂತ ಕೇಳ್ತಿರ್ಬೇಕಾದ್ರೆ ರಂಗನಾಥ್ ಅವರು ನಮ್ಮ ಫ್ರೆಂಡ್ ಮಗಳದ್ದು ಎಂಗೇಜ್ಮೆಂಟ್ ಇದೆಯಮ್ಮ, ಅವ್ರಿಗೆ ಸ್ವಲ್ಪ ಹಾರನು ಮತ್ತು ಹೂವು ಬೇಕಂತೆ ತಗೋ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಕೊಡ್ತಾರೆ. ಅದನ್ನು ಮೀನಾ ಇಸ್ಕೊಂಡು ಸರಿ ಮಾವ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಬಂದ್ಬಿಟ್ಟು ಎಲ್ಲಿ ಸೂರ್ಯ ಅಂತ ಕೇಳಿದಾಗ ರಂಗನಾಥ್ ಅವರು ಅವ್ರು ಇನ್ನೂ ಮನೆಗೆ ಬಂದಿಲ್ಲ ಮಾವ, ನೀವು ಬೈದ್ರಿ ಅಂತ ಬೇಜಾರು ಮಾಡ್ಕೊಂಡು ಹೊರಟೋಗಿದ್ದಾರೆ ಮಾವ ಅಂತ ಹೇಳಿದಾಗ, ಈ ನಪ್ತಲಾದರೂ ಅವ್ನು ಬದಲಾಗ್ತಾನೆ ನೋಡು ನೋಡೋಣ ಬಿಡಮ್ಮ ಮೀನಾ ಅಂತ ಹೇಳಿದಾಗ ರಂಗನಾಥ್ ಅವರು ಅದೇ ಟೈಮಿಗೆ ಸೂರ್ಯ ಬರ್ತಾನೆ. ಅದನ್ನು ನೋಡ್ಬಿಟ್ಟು ರಂಗನಾಥ್ ಅವರು ಸರಿ ನಮ್ಮ ನಾನು ಹೋಗ್ತೀನಿ ಅಂದ್ಬಿಟ್ಟು ಈಚೆ ಹೋಗ್ತಾ ಇರ್ತಾನೆ. ಅವ್ರ ಅಪ್ಪ ಅಂತ ಕರೆದಾಗಲೂ ಸೂರ್ಯ ರಂಗನಾಥ್ ಅವ್ರು ಏನೂ ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಸುಮ್ಮನೆ ಹೊರಟೋಗ್ತಾರೆ. ಬಂದ್ಬಿಟ್ಟು ಏನೇನು ಅಪ್ಪ ನನ್ನ ಹತ್ರ ಮಾತಾಡ್ತಾನೆ ಇಲ್ವಾ ಅಂತ ಹೇಳಿದಾಗ ಮೀನಾ ಇನ್ನೇನು ಮಾಡ್ಬೇಕ್ರಿ, ನೀವು ಮಾಡಿರೋ ಇದಕ್ಕೋಸ್ಕರ ಏನು ನಗ್ನಗ್ತಾ ಏನು ಏನೂ ಆಗೇ ಇಲ್ಲ ಅಂತ ಮಾತಾಡ್ತಾ ಇರಬೇಕಾ ಹೇಳಿ ಅಂತ ಹೇಳಿದಾಗ, ಏನು ಮೀನಾ ನೀನು ನಾನು ಅರ್ಥ ಮಾಡ್ಕೊತಾ ಇಲ್ಲ ಅಂತ ಹೇಳಿದಾಗ, ಈ ಅರ್ಥ ಮಾಡ್ಕೊಳಕ್ಕೆ ಏನು ರೀ ಉಳ್ದಿದೆ, ಎಲ್ಲ ಆಗಿದೆ ಎಲ್ಲ ಆಗಿದೆ ಬಿಡಿ, ಇನ್ನೇನು ಆಗಬೇಕಾಗಿದೆ ಅಂತ ಹೇಳಿದಾಗ, ಮತ್ತು ನನ್ನ ವಿಷಯ ಹೇಳ್ತಾಯಿದ್ರು ಅಪ್ಪ ಅಂತ ಹೇಳಿದಾಗ, ಹಾಂ ನಿಮಗೋಸ್ಕರ ಆರೆಂಜ್ ತಂದು ಕೊಟ್ಟಿದ್ದಾರೆ ಜ್ಯೂಸ್ ಮಾಡಿಕೊಡು ಅಂದ್ಬಿಟ್ಟು ಅದು ಇದು ಕೊಡ್ತಾ ಹೆಲ್ತ್ ಹಾಳು ಮಾಡ್ಕೊತಾ ಇದ್ದಾನೆ, ಸ್ವಲ್ಪ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ದಾರೆ, ಜ್ಯೂಸ್ ಕುಡಿತೀರಾ ಅಂತ ಹೇಳಿದಾಗ ಅಪ್ಪ ತಂದ್ಕೊಟ್ಟಿದ್ದು ಬೇಡ ಅಂತೀನ ತಂದ್ಕೊಡು ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಮೀನಾ ಅಡುಗೆ ಮನೆಗೆ ಬಂದು ನೋಡಿ ನೋಡ್ತಾ ಇರ್ತಾಳೆ. ಆದರೆ ಶಾಂತಿ ಫುಲ್ಲು ಜ್ಯೂಸ್ ಕುಡಿದ್ಬಿಟ್ಟಿರ್ತಾಳೆ. ಮೀನಿಗೆ ಶಾಕ್ ಆಗುತ್ತೆ. ಅತ್ತೆ ನೀವು ನೀವು ಈ ಜ್ಯೂಸ್ ಕುಡಿದ್ರ ಅಂತ ಕೇಳಿದಾಗ ಹೌದು ಕಣೆ ಕುಡಿದೆ, ಯಾಕೆ ಅಂತ ಕೇಳಿದಾಗ ಅದು ಸೂರ್ಯ ಅವ್ರು ಮಾಡಿದ್ದು ಅತ್ತೆ ಅಂತ ಹೇಳಿದಾಗ ಮೀನಾ ಸೂರ್ಯಂಗೆ ಮಾಡಿಬಿಟ್ರೆ ನಾನೇನು ಮಾಡೋಕ್ಕಾಗತ್ತೆ, ನನಗೆ ಬೇಕಾಗಿತ್ತು ಕುಡಿದೆ, ನೀನು ಬೇಕಾದ್ರೆ ಇನ್ನೊಂದು ಸರಿ ಮಾಡಿಕೊಡು. ಅಲ್ಲ ಅತ್ತೆ ಅದು ಸೂರ್ಯವ್ರಿಗೋಸ್ಕರನೇ ಅಂತ ಹೇಳಿದಾಗ ಹ್ಞೂ ಕಣೆ ನೀನು ಅವನಿಗೋಸ್ಕರ ಸ್ಪೆಷಲಾಗಿ ಮಾಡಿರ್ತೀಯ ಅಂತ ನನಗೆ ಗೊತ್ತು, ಬೇಕಾದ್ರೆ ಬೇರೆದು ಮಾಡಿಕೊಡು ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಶಾ ಮೀನಿಗೆ ಶಾಕ್ ಆಗುತ್ತೆ, ಅಯ್ಯೋ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ ಅಂದ್ಬಿಟ್ಟು ಔಷಧಿ ಕೊಟ್ಟಿರೋರಿಗೆ ಫೋನ್ ಮಾಡ್ತಾಳೆ. ಆದರೆ ಅವ್ರು ಫೋನ್ ಪಿಕ್ ಮಾಡೋದಿಲ್ಲ. ಅಯ್ಯೋ ಈ ಆಂಟಿ ಬೇರೆ ಫೋನ್ ತೆಗಿತಾ ಇಲ್ವಲ್ಲ ಏನು ಮಾಡೋದು, ಸರಿ ಹೋಗಿ ಕೇಳ್ಕೊಂಡೇ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಗಾಡಿ ತೊಗೊಂಡು ಹೋಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಸೂರ್ಯನ ಫ್ರೆಂಡ್ಸ್ಗಳು ಸಿಗ್ತಾರೆ. ಏನು ಅದಕ್ಕೆ ಅಂತ ಕೇಳಿದಾಗ ಏನಪ್ಪ ಏನು ಮಾಡಬೇಕು ಹೇಳಿ, ನೀವೆಲ್ಲ ಸೇರ್ಕೊಂಡು ಮಾಡಿದ್ರಲ್ಲ ಒಂದು ಇದನ್ನು, ಅವರು ಕುಡಿಬೇಡಿ ಕುಡಿಬೇಡಿ ಅಂದರೆ ಕೇಳಿಸ್ಲಿಲ್ಲ, ನೀವು ಅವರು ಸಪೋರ್ಟ್ ಮಾಡಿದ್ರಿ ನೋಡಿ ಇವತ್ತೆಲ್ಲರೂ ನಾನು ನೋಡ್ಕೊಂಡು ನಗ್ತಾ ಇದ್ದಾರೆ ಅಂತ ಮೀನಾ ಬೇಜಾರು ಮಾಡ್ಕೊತಾಳೆ. ಅವಾಗ ಸೂರ್ಯನ ಫ್ರೆಂಡ್ಸು ಅದಕ್ಕೆ ನಾವು ಬೇಕಾದರೆ ಡ್ರೈವಿಂಗ್ ಬೆಳಗ್ಗೆ ಟೈಮ್ ಕುಡಿತೀವಿ, ಕುಡಿದ್ಬಿಟ್ಟು ಗಾಡಿ ಓಡಿಸ್ತೀವಿ ಅಂದರೆ ನಂಬೋದಾದರೆ ಸೂರ್ಯ ಯಾವತ್ತೂ ಆ ಥರ ಮಾಡೋದಿಲ್ಲ, ನೀವಾದರೂ ಅವನ್ನ ನಂಬಬೇಕು ಅಂತ ಹೇಳಿದಾಗ ಏನು ನಂಬೋದು, ಅವ್ರು ಮಾಡಿರೋದನ್ನ ಹೆಂಗೆ ನಂಬೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಸರಿ ಬಿಡು ನನ್ನ ಕೆಲಸದ ನಾನು ಹೋಗ್ತೀನಿ ಅಂತೇಳ್ಬಿಟ್ಟು ಮೀನಾ ಹೊರಟೋಗ್ತಾಳೆ. ಈ ಕಡೆ ಶಾಂತಿ ಬಂದು ಕೂತ್ಕೊಳ್ತಾಳೆ ಜ್ಯೂಸ್ ಕುಡಿದ್ಬಿಟ್ಟು. ಹೊಟ್ಟೆಲ್ಲ ಏನೋ ಒಂಥರ ಆಗ್ತಾ ಇದೆಯಲ್ಲ, ಇಷ್ಟೊತ್ತು ಚೆನ್ನಾಗಿದ್ದೆ, ಏನಾಗ್ತಾಯಿದೆ ನನಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಸಂಕಟ ಪಡ್ತಾ ಇರ್ತಾಳೆ. ಕಸ್ತೂರಿನೂ ಅದೇ ಟೈಮಿಗೆ ಬಂದ್ಬಿಟ್ಟು ಏನೇ ಸೂರ್ಯ ಮಾಡಿದ ವೀಡಿಯೋ ಏನೋ ಹಿಂಗಾಗೋಗಿದೆ, ನಾನು ಇವ್ನು ಈ ಥರ ಮಾಡ್ತಾನೆ ಅಂತ ಅಂದ್ಕೊಂಡಿಲ್ಲ ಅಂತ ಮಾತಾಡ್ತಿರ್ಬೇಕಾದ್ರೆ ಶಾಂತಿ ನಂಗೆ ಹೊಟ್ಟೆ ನೋವ್ತಾ ಇದೆ, ಬರ್ತೀನಿ ಅಂದ್ಬಿಟ್ಟು ವಾಶ್ರೂಮ್ಗೆ ಹೊರ್ಟೋಗ್ತಾಳೆ. ಮತ್ತೆ ಮತ್ತೆ ವಾಪಸ್ ಬರ್ತಾಳೆ. ಏನೇ ಏನಾಯ್ತು ನಿನಗೆ ಅಂತ ಕೇಳಿದಾಗ ಮತ್ತೆ ಮತ್ತೆ ಹೋಗ್ತಾನೆ ಇರ್ತಾಳೆ. ಕಸ್ತೂರಿ ಏನಾಗ್ತಿದೆ ನಿನಗೆ ಹೊಟ್ಟೆಲಿ ಅಂತ ಕೇಳಿದಾಗ ಏನೋ ಗೊತ್ತಿಲ್ಲ ಕಣೆ, ಲೂಸ್ ಮೋಷನ್ ಆಗ್ತಿದೆ ನನಗೆ ಅಂತ ತುಂಬ ಒದ್ದಾಡ್ತಾ ಇರ್ತಾಳೆ. ಮನೆಯವರೆಲ್ಲ ಬರ್ತಾರೆ. ಏನಾಯಿತು ಅಂತ ಕೇಳಿದಾಗ ಶಾಂತಿ ನನಗೇನೋ ಗೊತ್ತಾಗ್ತಾಯಿಲ್ಲ, ನನಗೆ ನಾನು ಸತ್ತೋಗೋ ಥರ ಆಗ್ತಾಯಿದೆ ನನಗೆ, ಹಾಗೆ ಹಿಂಗೆ ಅಂದ್ಕೊಂಡು ಅಲ್ಲೇ ಕುಸ್ದು ಬಿದ್ದೋಗ್ತಾಳೆ. ಆವಾಗ ಮನೋಜ್ ಮತ್ತು ರೋಹಿಣಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿದಾಗ ಸೂರ್ಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಷ್ಟು ಟೈಮ್ ಇಲ್ಲ, ಅಮ್ಮನ ಮೈ ಬೇರೆ ಸಕ್ಕರೆ ಮೈ ಬೇರೆ ಬಿಸಿ ಇದೆ, ಇರಲೇ ಡಾಕ್ಟ್ರ್ ಇದ್ದಾರೆ ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಹೋಗಿ ಡಾಕ್ಟ್ರನ್ನ ಕರ್ಕೊಂಬರ್ತಾನೆ. ಡಾಕ್ಟ್ರು ಚೆಕ್ ಮಾಡಿಬಿಟ್ಟು ಇವ್ರಿಗೆ ಸ್ವಲ್ಪ ಫುಡ್ ಪಾಯ್ಸನ್ ಆಗಿದೆ ಅನಿಸುತ್ತೆ, ಏನಿಲ್ಲ ಇಂಜೆಕ್ಷನ್ ಕೊಟ್ಟಿದ್ದೀನಿ, ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಡ್ತೀನಿ, ಸೊ ಒಂದೆರಡು ದಿನ ಗಂಜಿನೇ ಕುಡಿ ಸಾಕು, ಸರಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಮೀನಾ ಹೋಗ್ಬಿಟ್ಟು ಆ ಜ್ಯೂಸ್ ಮೀನಾ ಹೋಗ್ಬಿಟ್ಟು ಜ್ಯೂಸ್ಗೆ ಈ ಥರ ಔಷಧಿ ಮಿಕ್ಸ್ ಮಾಡಿದ್ದೆ, ನಮ್ಮ ಅತ್ತೆ ಕುಡಿದ್ಬಿಟ್ರು ಏನು ಮಾಡೋದು ಅಂತ ಔಷಧಿ ಕೊಡೋರ ಹತ್ರ ಕೇಳಿದಾಗ ಅದೆಲ್ಲ ಏನೂ ಆಗೋದಿಲ್ಲಮ್ಮ, ಒಂದು ಸ್ವಲ್ಪ ಲೂಸ್ ಮೋಷನು ಮತ್ತು ವಾಮಿಟ್ ಆಗುತ್ತೆ ಅಷ್ಟೇ, ಒಂದು ಎರಡು ಮೂರು ಅವರ್ಗೆಲ್ಲ ಸರಿ ಹೋಗ್ತಾರೆ ಅಂತ ಹೇಳಿದಾಗ ಸರಿ ನಾನು ಹೋಗಿ ನಮ್ಮ ಅತ್ತೆ ನೋಡ್ತೀನಿ ಏನಾಗಿದೆಯೋ ಏನೋ ಗೊತ್ತಿಲ್ಲ ಅಂದ್ಬಿಟ್ಟು ಮೀನಾ ವಾಪಸ್ ಮನೆಗೆ ಬರ್ತಾಳೆ. ಎಲ್ಲರೂ ಮನೇಲಿರೋದು ನೋಡು ಅವಳಿಗೂ ಸ್ವಲ್ಪ ಟೆನ್ಷನ್ ಆಗುತ್ತೆ. ಸೂರ್ಯ ಎಲ್ಲೇ ಹೋಗಿದ್ದೆ ಮೀನಾ, ಅಮ್ಮನ ಬೇರೆ ಹುಷಾರಿರಲಿಲ್ಲ, ಈ ಥರ ಹಿಂಗಾಗೋಯ್ತಂತೆ, ಅಮ್ಮಂಗೆ ಗಂಜಿ ಮಾಡಿಕೊಡ್ಬೇಕಂತೆ ಕಣೆ ಅಂತ ಹೇಳಿದಾಗ ಸರಿ ರೀ ಆಯ್ತು ಅಂದ್ಬಿಟ್ಟು ಒಳಗಡೆ ಬಂದಾಗ ಮಾವ ಈಗ ಹೇಗಿದ್ದಾರೆ ಅತ್ತೆ ಅಂತ ಕೇಳಿದಾಗ ಏನೋ ಗೊತ್ತಿಲ್ಲಮ್ಮ, ಏನು ತಿಂದೋ ಏನೋ ಈ ಥರ ಮಾಡ್ಕೊಂಬಿಟ್ಟಿದ್ದಾಳೆ ಅಂತ ಹೇಳಿದಾಗ ಮಾವ ಅದು ನಾನು ಸೂರ್ಯರಿಗೋಸ್ಕರ ಜ್ಯೂಸ್ ಮಾಡಿಟ್ಟೆ, ಅದನ್ನು ಕುಡಿದ್ಬಿಟ್ರು ಅತ್ತೆ ಅಂತ ಹೇಳಿದಾಗ ಮನೋಜ್ ಕೇಳ್ತಾನೆ ಜ್ಯೂಸ್ ಕುಡಿದ್ಬಿಟ್ರೆ ಏನಾಗ್ಬಿಡುತ್ತೆ, ಆರೆಂಜಲ್ಲಿ ಏನಾಗುತ್ತೆ, ಆರೆಂಜ್ ಶಕ್ತಿಯಾಗಿ ಇರುತ್ತೆ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹ್ಞೂ ಅದು ನಮ್ಮಪ್ಪ ಅಪ್ಪ ನನಗೆ ಮಾಡಿಕೊಟ್ಟಿದ್ದ ಜ್ಯೂಸ್ ನನಗೆ ತಂದು ಕೊಟ್ಟಿದ್ದ ಹಣ್ಣಲ್ವ, ಅದನ್ನು ಸಕ್ಕರೆ ಕುಡಿದ್ಬಿಟ್ರ ಅಂತ ಕೇಳಿದಾಗ ನಾನು ಯಾರಿಗೂ ಏನೂ ಹಣ್ಣು ತಂದುಕೊಟ್ಟಿಲ್ಲ ಜ್ಯೂಸ್ ಮಾಡೋಕ್ಕೆ ಅಂತ ರಂಗನಾಥ್ ಹೇಳಿದಾಗ ಮೀನನ ಮುಖನ ಸೂರ್ಯ ನೋಡಿದಾಗ ಅದು ಮಾವ ಅವ್ರಿಗೆ ನಾನು ಔಷಧಿ ಹಾಕಿ ಔಷಧಿ ಹಾಕಿದ್ದೆ ಕುಡಿಯೋದು ಬಿಡಿಸೋದಕ್ಕೋಸ್ಕರ, ಅದನ್ನು ಅತ್ತೆ ಕುಡಿದ್ಬಿಟ್ರು ಮಾವ ಜ್ಯೂಸ್ನ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಯಾವಾಗ ಶಾಂತಿ ಓ ನಾನು ಸಾಯಿಸ್ಬೇಕು ಅಂತಲೇ ಇದನ್ನೆಲ್ಲ ಮಾಡ್ತೇನೆ ನೀನು ಅಂತ ಹೇಳ್ತಾಳೆ. ಇಲ್ಲ ಅತ್ತೆ ಅದಕ್ಕೋಸ್ಕರ ಅಲ್ಲ, ನಾನು ಅವ್ರು ಕುಡ್ಸೋದು ಬಿಡ್ಸೋದಕ್ಕೋಸ್ಕರ ಮಾಡಿದೆ, ನೀವು ಕುಡಿದ್ಬಿಟ್ರೆ ಅಷ್ಟರಲ್ಲಿ ಅಂತ ಹೇಳಿದಾಗ ರೋಹಿಣಿ ಅದಕ್ಕೋಸ್ಕರ ನೀವು ಓಡೋಗಿದ್ದು ಅಂತ ಹೇಳಿದಾಗ ನಾನು ಅದಕ್ಕೋಸ್ಕರ ಎಲ್ಲ ಓಡೋಗಿದ್ದು, ಅವ್ರ ಫೋನ್ ತೆಗ್ದಿಲ್ಲ, ನಂಗೆ ಔಷಧಿ ಕೊಟ್ಟವ್ರು ಏನಾದರೂ ಪ್ರಾಬ್ಲಮ್ ಆಗಂತ ಹೋಗಿ ಕೇಳ್ಕೊಂಬಂದೆ, ಏನೂ ಆಗಲ್ಲ ಒಂದೆರಡು ದಿನ ಸರಿ ಹೋಗ್ತಾರೆ, ಸ್ವಲ್ಪ ಸುಸ್ತಾಗುತ್ತೆ, ವಾಮಿಟು ಮತ್ತು ಲೂಸ್ ಮೋಷನ್ ಆಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಆವಾಗ ಶಾಂತಿ ನಾನು ಕುಡ್ದಿದ್ದು ನೋಡಿನೂ ಓಡೋಗಿದ್ಯಾ ಅಂದರೆ ನಾನು ಸಾಯಿಸ್ಬೇಕು ಅಂತಲೇ ಇದೆಯಾ ಕಣೆ ನೀನು ಅಂತ ಬೈತಿರ್ಬೇಕಾದ್ರೆ ರಂಗನಾಥ್ ಅಡ್ಡ ಬಂದು ಅವಳು ಮಾಡಿದ್ರಲ್ಲಿ ಏನು ತಪ್ಪಿಲ್ಲ, ಅವಳು ಔಷಧಿ ಹಾಕಿಟ್ಟಿದ್ದ ನೀನು ಯಾಕೆ ಎತ್ಕೊಂಡು ಕುಡ್ದೆ, ಏನು ಸಿಗುತ್ತೋ ಕುಡ್ದು ಬಿಡ್ತೀಯ ಮಾಡಿಬಿಡ್ತೀಯ, ಆಮೇಲೆ ದೊಡ್ಡ ನ್ಯಾಯ ಪಂಚಾಯಿತಿ ಮಾಡ್ತೀನಿ ನೀನು, ಹೋಗಮ್ಮ ಹೋಗು ಮೀನಾ ಹೋಗಿ ಏನು ಕೆಲಸ ಇದೆ ನೋಡ್ಕೊ ಹೋಗಮ್ಮ ಅಂತ ಮೀನನ್ನು ಕಳಿಸ್ತಾಳೆ. ಮೀನಾ ಹೋಗ್ಬಿಟ್ಟು ಈಚೆಗಡೆ ನಿಂತ್ಕೊಂಡಿರೋ ಸೂರ್ಯನ ಹೋಗ್ಬಿಟ್ಟು ಏನು ಮೀನಾ ನನಗೂ ನನ್ನ ಮೇಲೂ ನಿನಗಿನ್ನೂ ನಂಬಿಕೆನೇ ಇಲ್ವಾ, ನನಗೋಸ್ಕರ ಔಷಧಿ ತಂದು ಹಾಕೋಷ್ಟು ಇದಾಗ್ಬಿಟ್ಟಿದ್ಯಾ ಮೀನಾ ನೀನು ಅಂತ ಕೇಳಿದಾಗ ಮತ್ತೇನ್ರಿ ಮಾಡಲಿ, ಈಗ ಯಾವಾಗೋ ಒಂದು ಸರಿ ಕುಡಿತಾ ಇದ್ದೀರಾ, ಅದು ಇವಾಗ ದಿನ ದಿನ ಕುಡಿದು ಕುಡಿದು ಮತ್ತೆ ಅದೇ ಥರ ಆಗ್ಬಿಟ್ರೆ ಏನು ಮಾಡೋದು, ಅದಕ್ಕೋಸ್ಕರ ನಾನು ಔಷಧಿ ತೊಗೊಬಂದು ಹಾಕ್ತೆ ಕಣ್ರಿ ಅಂತ ಹೇಳಿದಾಗ ನೀನು ನಾನು ನಂಬಲ್ವಾ ಮೀನಾ ಅಂತ ಹೇಳಿದಾಗ ಖಂಡಿತ ನಂಬಲ್ಲ ರೀ, ನಾನು ಎಷ್ಟು ದಿನ ನಂಬಿ ತಪ್ಪು ಮಾಡಿದೆ ಅಂತ ಹೇಳಿದಾಗ ನಾನು ಸುಳ್ಳು ಹೇಳ್ತಾ ಇಲ್ಲ ಮೀನಾ ಅಂತ ಹೇಳಿದಾಗ ಸರಿ ನನ್ನ ತಮ್ಮನ ಕೈ ಯಾಕೆ ಮುಟ್ಟಿದ್ರಿ ನೀವು, ಇವತ್ತುವರೆಗೂ ನಿಜ ಹೇಳಿಲ್ವಲ್ಲ ನೀವು, ನಿಜ ಹೇಳಿ ನನಗೆ ಅಂತ ಹೇಳಿದಾಗ ಅದು ಬೇರೆ ವಿಷಯ ಅಂತ ಹೇಳಿದಾಗ ಇದು ಅದೇ ವಿಷಯನೇ, ನೀವು ನೀವು ಯಾವತ್ತು ನಿಜ ಹೇಳ್ತೀರೋ ನಾನು ಆವತ್ತು ತನಕ ನಾನು ನಿಮ್ಮನ್ನು ನಂಬೋದಿಲ್ಲ ಅಂತ ಮೀನಾ ಬೇಜಾರು ಮಾಡ್ಕೊಂಡು ಹೊರಟೋಗ್ತಾಳೆ. ಆವಾಗ ಸೂರ್ಯ, ಯಾರು ನನ್ನ ನಂಬೇಡಿ, ಆಯಿತು ನಾನು ಹಳೆ ಸೂರ್ಯ ಆಗಿರ್ತೀನಿ ಅಂದ್ಬಿಟ್ಟು ಅವನು ಕೂಡ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆಮೇಲೆ ಮೀನಾ ಶಾಂತಿಗೋಸ್ಕರ ಸ್ವಲ್ಪ ಗಂಜಿ ಮಾಡಿ ತೊಗೊಂಡೋಗಿ ಕೊಡ್ತಾಳೆ. ಅದನ್ನು ಶಾಂತಿ ನೋಡ್ಬಿಟ್ಟು, ಇದ್ರಲ್ಲಿ ಏನು ಮಿಕ್ಸ್ ಮಾಡ್ಕೊಬಂದಿದೆ, ನನಗೆ ಬೇಡ ನೀನು ಬೇಡ ಅಂತ ಹೇಳಿದಾಗ, ಅತ್ತೆ ಇದ್ರಲ್ಲಿ ಏನೂ ಆಗಲ್ಲ ಅತ್ತೆ, ನಾನು ಆವಾಗೇನೋ ಮಿಸ್ ಆಗಾಯಿತು ಅಷ್ಟೇ, ತೊಗೊಳ್ಳಿ ನೀವು ಕುಡೀರಿ ಅಂತ ಹೇಳಿದಾಗ ಶಾಂತಿ ಕುಡಿಯೋಕ್ಕೆ ಒಪ್ಪೋದಿಲ್ಲ. ಸರಿ ಅಂದ್ಬಿಟ್ಟು ಮೀನಾನೇ ಕುಡಿದ್ಬಿಟ್ಟು, ಅತ್ತೆ ನೋಡಿ ನಾನೇ ಕುಡ್ದಿದ್ದೀನಿ, ನನಗೇನೂ ಆಗಿಲ್ಲ, ಅಡುಗೆ ಮನೇಲಿ ಸ್ವಲ್ಪ ಇದೆ ತೊಗೊಳ್ಳಿ ನೀವು ಕುಡಿದ್ಬಿಟ್ಟು ಹುಷಾರಾಗಿ ನೀವು ಅಂದ್ಬಿಟ್ಟು ಹೇಳ್ಬಿಟ್ಟು, ನೀವು ನಿಮ್ಗೆ ನಂಬಿಕೆ ಇದ್ದರೆ ಕುಡೀರಿ ಅತ್ತೆ, ಇಲ್ಲಾಂದರೆ ಬಿಟ್ಬಿಡಿ ಅತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಕಸ್ತೂರಿ ಇದನ್ನ ನೋಡ್ಬಿಟ್ಟು, ಏನೇ ನಿನ್ನ ಸೊಸೆ ಹಿಂಗೆ ಆವಾಜ್ ಹಾಕ್ಬಿಟ್ಲು ಅಂದರೆ, ಅವಳು ತಿದ್ದಿರ್ತೆ ಬಿಡೆ ಕಣೆ, ಹೋಗಿ ಅಡುಗೆ ಮನೇಲಿ ಹೋಗಿ ಸ್ವಲ್ಪ ಜ್ಯೂಸ್ ಗಂಜಿ ಮಾಡಿಟ್ಟಿದ್ರಂತೆ ತೊಗೊಬಾ ಹೋಗಿ ಅಂತ ಹೇಳಿದಾಗ, ಈಗ ತಾನೇ ಬೇಡ ಅಂತ ಹೇಳ್ತಾಳೆ ಅಂದಾಗ ಕಸ್ತೂರಿ, ಅಯ್ಯೋ ಹೋಗಿ ಹಸ್ವಾಗ್ತಿದೆ ತೊಗೊಬಾ ಹೋಗಿ ಅಂತ ಹೇಳ್ತಾಳೆ. ಸರಿ ಅಂತ ಹೋಗಿ ಕಸ್ತೂರಿ ಗಂಜಿ ತೊಗೊಬಂದು ಕೊಡ್ತಾಳೆ. ಅದನ್ನು ಕುಡಿದು ಶಾಂತಿ ಸ್ವಲ್ಪ ಸಮಾಧಾನ ಮಾಡ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.